ಹಾಯ್, ನಮಸ್ಕಾರ. ನಾನು ನಿಮ್ ಗೀತಾ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬಾರೆ ಗೆಳತಿ ಟಿವಿಗೆ ಸ್ವಾಗತವನ್ನು ಕೋರುತ್ತಿದ್ದೀವಿ. ಇವ್ರೇನಪ್ಪ ಇಷ್ಟು ದಿವಸ ಎಲ್ಲೋ ಇದ್ರು ವಿಡಿಯೋ ಮಾಡ್ತಾ ಇದ್ದಿದ್ದಿಲ್ಲ ಅಂತ ಅನ್ಕೊಂಡಿದ್ದೀರಾ? ಕಾರಣಾಂತರದಿಂದ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಂಗಾಗಿ ಇವಾಗ ನಿಮ್ಮ ಮುಂದೆ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ನಮಗೆ ಗೊತ್ತಿರೋ ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ಬೇಕಂತ ಅನ್ಕೊಂಡಿದ್ದೀವಿ. ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀವಿ. ಈಗ ನಮ್ಮವು ಹಳೆ ವಿಡಿಯೋಗಳೆಲ್ಲ ನೋಡಿ ನಮ್ಮ ತಂಗಿ ಕೂಡ ನಮ್ಮ ಜೊತೆಗೆ ಈಗ ವಿಡಿಯೋ ಮಾಡಕ್ ಬರ್ತಾ ಇದ್ದಾರೆ. ಅವ್ರನ್ನ ಪರಿಚಯ ನಿಮಗೆ ಮಾಡ್ಕೊಡ್ತೀನಿ, ಬರ್ರಿ ಈಗ ಕೇಳೋಣ.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಸುಷ್ಮಾ, ನಾನು ಗೀತಾ ಅವರ ತಂಗಿ. ನೀವು ಕೆಲವೊಂದು ಹಳೆ ವಿಡಿಯೋದಲ್ಲಿ ನನ್ನ ಫೋಟೋಸ್ ನೋಡಿ ಗೊತ್ತಿಡಿಬೋದು ಅನ್ಕೋತೀನಿ. ನಾನು ಈಗ ಕೆಲವೊಂದು ಇವರ ವಿಚಾರಗಳನ್ನು, ಕೆಲವೊಂದು ಆಲೋಚನೆಗಳನ್ನು, ಕೆಲವೊಂದು ವಿಷಯಗಳನ್ನು ವಿಡಿಯೋ ಮಾಡಿ ಹಾಕ್ತಾ ಇರೋದು, ಅಡುಗೆದಾಗಿರ್ಬೋದು, ಬೇರೆ ಎಲ್ಲ ವಿಷಯಗಳು ಹಾಕ್ತಾ ಇರೋದ್ರಿಂದ ಅವನ್ನೆಲ್ಲ ನೋಡಿ ಚೆನ್ನಾಗಿದೆಯಲ್ಲ, ನಾವು ಯಾಕೆ ಮಾಡಬಾರ್ದು, ನಾನು ಯಾಕೆ ಇವ್ರ ಜೊತೆ ಕೈ ಜೋಡಿಸ್ಬಾರ್ದು ಅಂತ ಅನಿಸಿ ನಾನು ಕೂಡ ಇದರಲ್ಲಿ ಭಾಗಿಯಾಗಕ್ಕೆ ಇಷ್ಟಪಟ್ಟೆ. ಹಂಗಾಗಿ ಇವರು ಕೂಡ ತುಂಬ ಖುಷಿಯಿಂದ ಒಪ್ಕೊಂಡ್ರು. ನಾನೀಗ ಇದರಲ್ಲಿ ನನಗೆ ಗೊತ್ತಿರುವಂಥ ಕೆಲವು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರೋಂಥ ಕೆಲವು ವಿಷಯಗಳಿಂದ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅನ್ನೋದಾದರೆ ಯಾಕೆ ಮಾಡಬಾರ್ದು, ಇದರಲ್ಲಿ ಇವ್ರು ಇರೋದ್ರಿಂದ ನಮ್ಗೆ ಇನ್ನೂ ಹೆಲ್ಪ್ ಆಗುತ್ತಲ್ಲ ಅನ್ನೋ ಕಾರಣಕ್ಕೆ ನಾನು ಈ ಚಾನಲಲ್ಲಿ ಜೊತೆಯಾಗಿ ಬರ್ತಾ ಇದ್ದೀನಿ ಗೀತಾ ಅವ್ರ ಜೊತೆಯಾಗಿ. ನನ್ನ ಇವ್ರಿಗೆ ಹೇಗೆ ಸಪೋರ್ಟ್ ಮಾಡಿದ್ರು ಹಾಗೆ ನನಗೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಗೀತಾ ಮತ್ತು ನಾನು ಮಾಡುವಂತಹ ವಿಡಿಯೋಗಳಿಗೆ ನಿಮ್ಮ ಕಡೆಯಿಂದ ತುಂಬ ಪ್ರೋತ್ಸಾಹ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ ಮುಂದೆ ಈಗ ನಾವಿಬ್ರು ಸೇರಿ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀವಿ. ನಿಮಗೆ ನಾವಿಬ್ರು ಮಾಡೋ ವಿಡಿಯೋಗಳ ಏನಾರ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ ಮತ್ತು ಫಾಲೋ ಮಾಡ್ರಿ ಅಂತ ಹೇಳಿ.
ಬನ್ನಿ ಫ್ರೆಂಡ್ಸ್, ಹಾಗಾದರೆ ಹೋಗೋಣ. ಇವತ್ತು ಒಂದು ಸಿಹಿ ಅಡುಗೆ ಮಾಡ್ತಾ ಇದ್ದೀವಿ. ನಾವಿಬ್ಬರು ಸೇರಿಕೊಂಡು ಒಂದು ಸಿಹಿಯಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಮೊದಲನೇ ದಿನ ಆಗಿರೋದ್ರಿಂದ. ಬನ್ನಿ ನಮ್ಮ ಜೊತೆ ನೋಡೋಣ. ಫ್ರೆಂಡ್ಸ್, ನಾನಿವತ್ತು ಸಿಹಿ Pongal ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ, ಬನ್ನಿ ನೋಡೋಣ. ನಾನೊಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ, ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. 2 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ತುಪ್ಪ ಒಗ್ಗರಣೆ ಹಾಕೋಕ್ಕೆ ಲಾಸ್ಟಿಗೆ. ಏಲಕ್ಕಿ ಪೌಡ್ರನ್ನ, ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಪೌಡ್ರರು ಟೇಸ್ಟಿಗೆ. ಒಂದು ಬಟ್ಲು ಕಾಯಿ ತುರಿ ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಅಕ್ಕಿ ತೊಗೊಂಡಿದ್ದೀನಲ್ಲ, ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ 3 ಲೋಟ ನೀರಿಟ್ಟಿದ್ದೀನಿ. ಯಾಕಂದರೆ ಅದು ತುಂಬ ಮೆತ್ತಗಾಗಬೇಕು. ಹಾಗೆ ಅದಕ್ಕೆ ಉಪ್ಪು ಹಾಕ್ಬಾರ್ದು ಯಾವುದೇ ಕಾರಣಕ್ಕೂ. ಉಪ್ಪು ಹಾಕಿಲ್ದಂಗೆ ಸ್ವೀಟ್ ಅಡುಗೆ ಆಗಿರೋದ್ರಿಂದ ಉಪ್ಪು ಹಾಕ್ದಲೇ ಅನ್ನ ಮಾಡ್ಕೋಬೇಕು. ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು. ಮೆತ್ತಗೆ ಮಾಡ್ಕೊಂಡ್ರೇ ತುಂಬ ಟೇಸ್ಟ್ ಚೆನ್ನಾಗಿ ಬರೋದು. ಈಗ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಾಗೋಷ್ಟೊತ್ತಿಗೆ ನಾವು ಬೆಲ್ಲದ ಪಾನಕ ಮಾಡ್ಕೊಂಬಿಡೋಣ.
ಎರಡು ಹೆಚ್ಚು ಬೆಲ್ಲ ಹಾಕ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಬಿಸಿ ಮಾಡ್ಕೊಳ್ಳೋಣ, ಪಾನಕ ಆಗಲಿ ಬೇಗ ಅಂತ. ಸ್ವೀಟ್ ಭಾಳ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ಈಗ ಪಾಕ ಆಗ್ತಾಯಿದೆ. ಆದಮೇಲೆ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಆಮೇಲೆ ಅದನ್ನು ಸ್ವಲ್ಪ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇನ್ನೇನು ಪಾನಕ ರೆಡಿ ಆಯಿತು ಫ್ರೆಂಡ್ಸ್. ಇನ್ನೇನು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಡೋಣ, ಆಮೇಲೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈಗ ಒಂದೆರಡು ಸ್ಪೂನ್ ಪ್ಯಾನ್ಗೆ ತುಪ್ಪ ಹಾಕ್ಕೊತಿದ್ದೀನಿ. ಈಗ ತುಪ್ಪ ಕಾದಿದೆ, ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬ್ರೌನಿಷ್ ಆಗಲಿ, ಗೋಡಂಬಿ ರೋಸ್ಟ್ ಆಗಲಿ, ಹಂಗಾರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಗೋಡಂಬಿ ರೋಸ್ಟ್ ಆಗಿದೆ. ಈಗ ಪ್ಯಾನ್ ಆಫ್ ಮಾಡ್ಕೊಂಡಿರಿ, ಸ್ವಲ್ಪ ತಣ್ಣಗಾಗಲಿ ತುಪ್ಪ. ಇವನ್ನ ಹೊರಗೆ ತಗೊಂಬಿಡೋಣ ದ್ರಾಕ್ಷಿ ಗೋಡಂಬಿನ. ನೋಡಿ ಫ್ರೆಂಡ್ಸ್, ಇಲ್ಲಿ ಅನ್ನ ಹೇಗಾಗಿದೆ ಅಂತ. ತುಂಬ ಮೆತ್ತಗಾಗಿರಬೇಕು, ಮುಟ್ಟಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಫುಲ್ ಮೆತ್ತಗಾಗಿರೋದು, ಸ್ಮ್ಯಾಶ್ ಆಗಿರೋದು. ಈ ಥರ ಆಗಿರಬೇಕು. ಇದನ್ನ ಪ್ಯಾನಲ್ಲಿ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಬೆಲ್ಲದ ಪಾನಕ ಹಾಕ್ಕೊಳ್ಳೋಣ. ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೆ ನಾನು. ಸ್ವಲ್ಪ ಸ್ವಲ್ಪನೇ ನೋಡಿ ಹಾಕ್ಕೊಳ್ಳಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅದ್ರ ಮೇಲೆ ನಿಮಗೆ ಹೇಗೆ ಬೇಕೋ ಹಾಗೆ ಹಾಕ್ಕೋಬೋದು. ಸ್ವಲ್ಪ ಅದು ಹಂಗೆ ಕುದೀತಾ ಇರಬೇಕು, ಕೈ ಆಡಿಸ್ತಾನೇ ಇರಬೇಕು. ಈಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ಅದ್ರ ಘಮ ಬರಬೇಕು, ಪರಿಮಳ. ಈಗ ಒಂದು ಲೋಟ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಕಾಯಿಸಿ ಆರಿರೋ ಹಾಲು ಹಾಕ್ಕೊಳ್ಳಿ, ಹಸಿ ಹಾಲು ಹಾಕೋಕೆ ಹೋಗಬೇಡಿ. ಹಸಿ ಹಾಲಿದ್ದರೆ ಕೆಲವು ಟೈಮ್ ಒಡೆದೋಗೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ಕೆಲವು ಬೆಲ್ಲ ಹುಳಿ ಬರುತ್ತೆ. ಹಂಗಾಗಿ ಕಾದು ಆರಿರೋ ಹಾಲು. ಈಗ ಕುದಿ ಬರ್ತಾ ಇದೆ ನೋಡಿ, ಹಿಂಗೆ ಕೈ ಆಡಿಸ್ತಾ ಇರಿ, ತಳ ಹಿಡಿದೇ ಇರೋ ಥರ. ಈಗ ಈ ಥರ ಒಂದು ಕುದಿ ಬಂದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕೋಣ. ಕಾಯಿ ತುರಿ ಹಾಕಿ ಎಲ್ಲ ಕೈ ಆಡಿಸ್ಕೊಳ್ಳೋಣ. ಆಗಲೇ ಘಮ ಬರ್ತಾ ಇದೆ ನೋಡಿ, ಬೆಲ್ಲದ್ದು ತುಂಬ ಚೆನ್ನಾಗಿ ಬರ್ತಾ ಇದೆ. ಹಿಂಗೆ ಕೈ ಆಡಿಸ್ಕೊತಾ ಇರಿ. ಸ್ವೀಟ್ ಇನ್ನೂ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ತುಂಬ ಜನ ಸ್ವೀಟ್ ತಿನ್ನೋದಿಲ್ಲ, ಹಂಗಾಗಿ ನಾನು ಲಿಮಿಟಾಗಿ ಹೇಳಿದ್ದೀನಿ. ಸಿಹಿ ಇದ್ದಷ್ಟು ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಈಗ ಒಂದು 3 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ.
ಕೆಲವೊಂದು ಅಡುಗೆಗಳಿಗೆ ತುಪ್ಪ ಇದ್ರೇ ತುಂಬ ಚೆಂದ ಇರುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ ಆ ಅಡುಗೆಗೇ. ಅದರಲ್ಲೂ ಸ್ವೀಟ್ ಐಟಮ್ಸಿಗಂತೂ ತುಂಬಾ ಟೇಸ್ಟ್ ಕೊಡುತ್ತೆ. ತುಪ್ಪ ಜಾಸ್ತಿ ಬೇಕು ಅನ್ನೋರು ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗೆಲ್ಲ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ, ಸ್ಮೆಲ್ಲಂತೂ ತುಂಬ ಚೆನ್ನಾಗಿದೆ. ಈಗ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ಎಲ್ಲ ಮಿಕ್ಸ್ ಮಾಡಿ ಒಂದು ಸಲ ಎಲ್ಲ ಕೈ ಆಡಿಸಿ ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ಆಗೆಲ್ಲ ಕ್ಲಿಯರಾಗಿ ಸರಿ ಹೋಗಿರುತ್ತೆ. ಈಗೆಲ್ಲ ರೆಡಿಯಾಗಿದೆ. ಈಗ ಗ್ಯಾಸ್ ಆಫ್ ಮಾಡಿ ಒಂದು 5 ನಿಮಿಷ ಮುಚ್ಚೋಣ. ಹಂಗೆ ಆವಿಯಲ್ಲೇ ಸ್ವಲ್ಪ ಅದು ಹರಳ್ಕೊಳ್ಳುತ್ತೆ. ಆಮೇಲೆ ನಾವು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತೇಳಿ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನಾವು ನಮ್ಮ ಅಕ್ಕ ಮಾಡಿರೋ ಈ Pongal ನ ನೀವೆಲ್ಲ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫಾಲೋ ಆಗಿ, ಲೈಕ್ ಮಾಡಿ.
ಲೈಕ್ ಮಾಡಿ.
Thank you.
ಮುಂದಿನ ಹೊಸ ವಿಡಿಯೋಂದಿಗೆ ಸಿಗೋಣ. ಧನ್ಯವಾದಗಳು.